Audio Jungle.
ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ನವರು ಕಾಟ ಕೊಟ್ಟರು ಸರ್ಕಾರದ ಮುಂದಿಡೋ ಕೆಲಸ ಮಾಡಿದ್ವಿ. ಅದೆಷ್ಟೋ ಮಂದಿ ಊರು ಬಿಟ್ಟಿದ್ರು, ಲೆಕ್ಕಕ್ಕಿಲ್ಲದಷ್ಟು ಜನ ಜೀವ ಬಿಟ್ಟಿದ್ರು, ತಂದೆ ತಾಯಿ ಕಳ್ಕೊಂಡ ಮಕ್ಕಳು ಅನಾಥರಾಗಿದ್ರು. ಇದೆಲ್ಲದರ ಬಗ್ಗೆ ದಿನಕ್ಕೊಂದರಂತೆ ಸರಣಿ ಸುದ್ದಿ ಬಿತ್ತರಿಸುತ್ತಲೇ ಇದ್ವಿ. ಇದಕ್ಕೀಗ ಫಲ ಸಿಗೋ ಸಮಯ ಬಂದಿದೆ. ಸಿಎಂ ಸಿದ್ದರಾಮಯ್ಯ ನಾಡಿದ್ದು ಮಹತ್ವದ ಸಭೆ ಕರೆದಿದ್ದಾರೆ. ರಾಜ್ಯದ ಊರೂರಲ್ಲೂ Micro Finance ಹಾವಳಿ ಮಿತಿಮೀರಿದೆ. ಸಾಲದ ಹೆಸರಲ್ಲಿ ಜೀವ ಹಿಂಡೋರು ತಾಂಡವವಾಡೋದಕ್ಕೆ ಶುರು ಮಾಡಿದ್ರು. ಇದಕ್ಕೆಲ್ಲ ಬ್ರೇಕ್ ಬೀಳೋ ಕಾಲ ಸನ್ನಿಹಿತವಾಗಿದೆ. ಶನಿವಾರ ಬೆಳಗ್ಗೆ 11 ಗಂಟೆಗೆ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಹತ್ವದ ಸಭೆ ನಡೆಯಲಿದ್ದು, ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳೋ ಸಾಧ್ಯತೆ ಇದೆ. ಇನ್ನು Finance ಹಾವಳಿ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಕೇಂದ್ರ ಸಚಿವ ಕುಮಾರಸ್ವಾಮಿ ಹಾಗೂ ಸಂಸದ ಬಸವರಾಜ ಬೊಮ್ಮಾಯಿ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ಇದಕ್ಕೆ ರಿಯಾಕ್ಟ್ ಮಾಡಿದ ಸಚಿವ ಎಚ್ ಕೆ ಪಾಟೀಲ್, ಮುಂಬರುವ ಬಜೆಟ್ ಅಧಿವೇಶನದಲ್ಲಿ ಕಾನೂನು ಜಾರಿಗೆ ತರ್ತೇವೆ ಎಂದಿದ್ದಾರೆ.
ಚಾಮರಾಜನಗರದಲ್ಲಿ ಮುಖ್ಯಮಂತ್ರಿಗಳು ಹೇಳ್ತಾರೆ, ಚಾಮರಾಜನಗರಕ್ಕೆ ಭೇಟಿ ಕೊಟ್ಟ ತಕ್ಷಣ ಅಧಿಕಾರ ಹೋಗುತ್ತೆ ಅಂತಾರೆ, ನಾನು ಇನ್ನೂ ಗಟ್ಟಿಯಾಗಿದ್ದೀನಿ ಅಂತ ಹೇಳಿ. ನೀವೇನೋ ಗಟ್ಟಿಯಾಗಿದ್ದೀರಿ, ಆದ್ರೆ ನಿಮ್ಮನ್ನ ಆ ಜಾಗದಲ್ಲಿ ಕೂರಿಸಿರೋ ಜನ ಇವತ್ತೇನಾಗಿದ್ದಾರೆ?
ಸರ್ಕಾರ ಕಾನೂನಿದ್ರೂ ಕೂಡ ಕಾನೂನಿನ ಒಂದು ಪ್ರಯೋಗವನ್ನು ಮಾಡ್ತಾ ಇಲ್ಲ. ಯಾರ್ದು ಭಯ ಇಲ್ಲ, ಏನಿಲ್ಲ. ಒಂದು ನಮೂನಿ ವಸೂಲಿಗೆ ರೌಡಿಗಳನ್ನು ಬಿಟ್ಟಿದ್ದಾರೆ.
ಇಂಥ ಯಾವುದೇ ಕಾರ್ಪೊರೇಷನ್ನು, ಮೈಕ್ರೋ ಇನ್ಸ್ಟಿಟ್ಯೂಷನ್ಸು ಒಂದು ವಿಶೇಷವಾದ ಕಾನೂನನ್ನು ತರೋದಕ್ಕೆ ರಾಜ್ಯ ಸರ್ಕಾರ ಚಿಂತನೆ ಮಾಡ್ತಾ ಇದೆ.
Finance ಕಿರುಕುಳ, ಬಾವಿಗೆ ಹಾರಿದ ಮಹಿಳೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಇವತ್ತು ಕೂಡ Finance ಸಿಬ್ಬಂದಿ ಅಟ್ಟಹಾಸ ಮೆರೆದಿದ್ದಾರೆ. ಬೆಳಗಾವಿ ತಾಲೂಕಿನ ಕಾಕತಿ ಸಮೀಪದ ಮಹಿಳೆಯೊಬ್ಬರು ಬಾವಿಗೆ ಹಾರಿ ಜೀವ ಬಿಟ್ಟಿದ್ದಾರೆ. Financeನಲ್ಲಿ ಸಾಲ ಮಾಡಿದ್ದ ಸರೋಜ ತನ್ನ ಹಣವನ್ನ ಹೊಳೆಪ್ಪ ಅನ್ನೋರಿಗೆ ಕೊಟ್ಟಿದ್ರಂತೆ. ಈತನೇ ಸಾಲ ತೀರಿಸೋದಾಗಿ ಹೇಳಿದ್ನಂತೆ. ಆದ್ರೀಗ ಕೈ ಕೊಡ್ತಿದ್ದಂತೆ Finance ಸಿಬ್ಬಂದಿ ಸರೋಜಮ್ಮಾರಿಗೆ ನರಕ ತೋರಿಸೋದಕ್ಕೆ ಶುರು ಮಾಡಿದ್ದಾರೆ. ಹೀಗಾಗಿ ದಿಕ್ಕು ಕಾಣದೆ ಬಾವಿಗೆ ಬಿದ್ದು ಪ್ರಾಣ ಬಿಟ್ಟಿದ್ದಾರೆ. Finance Torture, ಮರವೇರಿದ ಮಹಿಳೆ. Financeನವರ ಕಾಟ ಎಷ್ಟರ ಮಟ್ಟಿಗಿದೆ ಅನ್ನೋದಕ್ಕೆ ಈ ದೃಶ್ಯವೇ ಸಾಕ್ಷಿ. ಸಿಬ್ಬಂದಿಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಕೊಡಗು ಜಿಲ್ಲೆಯ ಕುಶಾಲನಗರದಲ್ಲಿ ಮರವೇರಿ ಕೂತಿದ್ದಾರೆ. ಹಗಲು ರಾತ್ರಿ ಎನ್ನದೇ ಜೀವ ಹಿಂಡುತ್ತಾರೆ ಅಂತ ಹತ್ತಾರು ಕುಟುಂಬಗಳು ಮನೆ ತೊರೆದಿದ್ದು, ಉಳಿದವರು ಕಣ್ತಪ್ಪಿಸಿ ಓಡಾಡುವಂತಾಗಿದೆ. ಸಾಲದ ಶೂಲ, ಸೇತುವೆಯಲ್ಲಿ ನೇತಾಡಿದ ದಂಪತಿ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಸೊರಗಾವಿ ಗ್ರಾಮದಲ್ಲಿ ಸಾಲದ ಶೂಲಕ್ಕೆ ದಂಪತಿ ಸಾವಿನ ಮನೆ ಸೇರಿದ್ದಾರೆ. ಹೆಣ್ಣುಮಕ್ಕಳ ಮದುವೆಗೆ ಅಂತ ಖಾಸಗಿ ವ್ಯಕ್ತಿಗಳ ಜೊತೆಗೆ ಮೈಕ್ರೋ ಫೈನಾನ್ಸ್ನಲ್ಲೂ ಸಾಲ ಮಾಡಿಕೊಂಡಿದ್ರು. ಕಂತಿನ ಹೊರೆ ದಿನೇ ದಿನೇ ಹೆಚ್ಚಾಗ್ತಾ ಇದ್ರಿಂದ ಗಂಡ ಹೆಂಡತಿ ತುಂಬಾನೇ ನೊಂದು ಹೋಗಿದ್ರು. ಹೀಗಾಗಿ ಸೇತುವೆ ಮೇಲೆಯೇ ನೇಣಿಗೆ ಶರಣಾಗಿದ್ದಾರೆ.
Finance ಕಾಟ, ಊರು ಬಿಟ್ಟ ಕುಟುಂಬ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಎಮ್ಮೆದೊಡ್ಡಿ ಗ್ರಾಮದಲ್ಲಿ ಹಲವಾರು ಕುಟುಂಬಗಳು ಊರನ್ನೇ ಬಿಟ್ಟಿವೆ. ಒಂದೆರಡು ಕಂತುಗಳು ಕಟ್ಟೋದು ಲೇಟ್ ಆದ್ರೂ ಮನೆ ಮುಂದೆ ಬಂದು ಹೈಡ್ರಾಮಾ ಮಾಡ್ತಾರಂತೆ. ಇದರಿಂದ ನೊಂದ ಕುಟುಂಬ ಮನೆಗೆ ಬೀಗ ಹಾಕೊಂಡು ಊರನ್ನೇ ಬಿಟ್ಟಿವೆ. ಒಟ್ನಲ್ಲಿ ಊರೂರಲ್ಲೂ Micro Finance ಹಾವಳಿ ಮಿತಿ ಮೀರಿದ್ದು ಶನಿವಾರದ ಸಿಎಂ ಸಭೆ ಮೇಲೆ ಎಲ್ಲರ ಚಿತ್ತ ನೆಟ್ಟಿದೆ. ಸಾಲದ ಹೆಸರಲ್ಲಿ ಜನರ ಜೀವ ತೆಗೆಯೋರಿಗೆ ಸರ್ಕಾರ ಬಿಸಿ ಮುಟ್ಟಿಸುತ್ತಾ ಕಾದು ನೋಡಬೇಕು. ಬ್ಯೂರೋ.